ಅಗ್ನೇನಯ ಸುಪಥಾರಾಯೇ ಅಸ್ಮಾ ಸಂವದ ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋऽಸ್ತುತೆ.
जीवनं च दिशो दिशो नमस्तस्यै नमस्तस्यै नमस्तस्यै।
ಮೂರ್ತಯೇ ನಮಃ.
ಓಂ ಸುಮುಖಶ್ರೀಕೃತಶ್ಚ ಕಪಿಲೋ ಗಜಕರ್ಣಿಕಃ
ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ.
धूम्रकेतुर्गणाध्यक्षो बालचन्द्रो गजाननः।
ದ್ವಾದಶೈತಾಯ ನಾಮಾನಿ ಯಪ್ಪಡೆ ಶೃಣುಯಾದಪೇ ಪರಿದೃಶ್ಯತಾ.
ಪೂಜಾರಂಭೆ ವಿವಾಹೇ ಆವಾಹಿತ ಮಹಾಗಣಾಧಿಪತಯೇ ನಮಃ. ದಿವ್ಯಧೂಪಮಾಗ್ರಾಪಯಾಮಿ. ಕೈ ಇಟ್ಕೊಳ್ಳಿ. ಓಂ ಸಾಜ್ಯಂ ನಿರರ್ಚಯಾಮಿ. ಒಂದು ಉದ್ದಾರಣ ನೀರು ಬಿಡಿ.
ನೀರಾಜನಾಂತರಂ ಆಚಮನಂ ಸಮರ್ಪಯಾಮಿ.
ಹೂ ಹಾಕು. ಆಚಮನಾಂತರೇ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ.
ಆಚಮನಾಂತರಂ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾನ್
ಧಾರಯಾಮಿ.
देवपुत्रामृतोऽनुजस्व वासो अश्वते षड्मया संसदा ते सक्षेमहिरण्मया गातुमत्या वायिक्षेमदयो देवरन्नो यूयं वा तसुस्सदा नः अमीवः वास्तोष्पदे विश्वा रूपाण्या विशन्न सखा दृशेयाः तस्मा अरङ्गमामवो यस्य क्षयाय जिन्वत आपो जनयथा जनः।
ಸಜ್ಜಲಂ ಶಾಂತಿ ಪುಷ್ಟಿಸ್ತುಷ್ಟಿಶ್ಚ
ಶಾಂತಿರಸ್ತು ತುಷ್ಟಿಶ್ಚ.
भ्राजमावाहयामि।
ತಾರಣಾಯ
ಕಾರಣಾಯ ಪಟರಾಯ
ॐ
ಪಟರಮಾವಾಹಯಾಮಿ.
ಮಾವಾಹಯಾಮಿ.
पार्थिवाय पतङ्गमावाहयामि।
ಗಜಾಯ ಸರ್ವಮಾವ
ಗಜಾಯ ಸ್ವರ್ಣಾಯ
ॐ सर्वजिते ज्योतिषे मदमावाहयामि।
ಸ್ವರ್ಣರಾಯಮಾವಾಹಯಾಮಿ. ಸರ್ವಧಾರಣೆ ವಿಭಾಸಮಾವಾಹಯಾಮಿ.
ॐ विरोधिने कश्यपमावाहयामि।
ವಿರೋಧಿನೇ ಕಶ್ಯಪಾಯ ಕೃತಯೇ ರವೇ
ವಿಕೃತಯೇ ರವಿಮಾವಾಹಯಾಮಿ.
ॐ खराय सूर्यमावाहयामि।
ನಂದನಾಯ
ನಂದನಾಯ ಭಾನವೇ ಮಾವಾಹಯಾಮಿ.
ॐ विजयाय खगमावाहयामि।
ಭಾನುಮಾವಾಹಯಾಮಿ. ಜಯಾಯ ಪೂಷ್ಣೇಮಾವಾಹಯಾಮಿ.
ಜಯಾಯ ಪೂಷ್ಣಿಮಾವಾಹಯಾಮಿ.
ಮನ್ಮಥಾಯ ಹಿರಣ್ಯಗರ್ಭ। ॐ तन्त्रस्वरूपाय नमः।
ನಮಃ. ತತ್ವವಿಧೂರಾಯ ನಮಃ.
ॐ ಬ್ರಹ್ಮರುದ್ರಾವತಾರಿಣೇ ನಮಃ।
ನೀಲಕಂಠಾಯ ನಮಃ.
ॐ ಪಾರ್ವತೀಪ್ರಿಯಾಯ ನಮಃ।
ಸೌಮ್ಯ ಸೂರ್ಯಾಗ್ನಿಲೋಚನಾಯ ನಮಃ.
ॐ ಭಸ್ಮೋದ್ದೂಲಿತವಿಗ್ರಹಾಯ ನಮಃ।
ಎರಡಕ್ಕೂ ಮಾಡು, ಎಲ್ಲದಕ್ಕೂ. ಓಂ ಮಹಾಫಣಿಮುಕುಟಧಾರಣಾಯ ನಮಃ.
ॐ ಮಾಣಿಕ್ಯಭೂಷಣಾಯ ನಮಃ।
ಸೃಷ್ಟಿಸ್ಥಿತಿ ಪ್ರಳಯ ಕಾಲ ರೌದ್ರಾವತಾರಾಯ ನಮಃ.
ॐ ಬ್ರಹ್ಮಣ ಉಪಹರತೆ ಏಕದೈವ ಯಜಮಾನ ಆಯಸ್ತೇಜೋ ದದಾತಿ ಪರ್ಯಾಪ್ಯ ಅನಂತರಾಯಾಯ ಸರ್ವಸ್ತೋಮೋತಿರಾತ್ರ ಉತ್ತಮಮಾರ್ಭವತಿ ಸರ್ವಸ್ಯ।
ಬಂಧನ ಮೃತ್ಯೋರ್ಮುಖ್ಯಮಾಮೃತ ಸ್ವಾಹಾ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಸ್ವಾಹಾ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನ ಮೃತ್ಯೋರ್ಮುಖ್ಯಮಾಮೃತ ಸ್ವಾಹಾ.
ಓಂ ತ್ರ್ಯಂಬಕಂ ಯಜಾಮಹೇ
ಪಂಥಾಯಸ್ತೆ ಸ್ವೇತರೋ ದೇವಯಾನಾದ ಚಕ್ಷುಷ್ಮದೇ ಶೃಣ್ವತೆ ದೇವೃಣಾನ್ ಪ್ರಜಾಮೇ ಶಮೋದವೀರಾನ್ ಸ್ವಾಹಾ।
ಓಂ ಪರಂ ಮೃತ್ಯುರ್ಪರೇಶ ಪಂಥಾಯಸ್ತೆ ಸ್ವೈತರೋ ದೇವಯಾನಾತ್ ಚಕ್ಷುಷ್ಮದೇ ಶೃಣ್ವತೆ ತೇ ಬ್ರೂವಿಮಾನ ಪ್ರಜಾಪತಿ ಋಷೋಮೋದವೀರಾನ್ ಸ್ವಾಹಾ.
ಓಂ ಪರಂ ಮೃತ್ಯೋನುಪ್ರೇ ಪಂಥಾಯಸ್ತೆ ಸ್ವೇತರೋ ದೇವಯಾನಾದ ಚಕ್ಷುಷ್ಮದೇ ಶೃಣ್ವತೆ ದೇವೃಣಾನ್ ಪ್ರಜಾಮೇ ಶಮೋದವೀರಾ। ಓಂ ಪರಂ ಮೃತ್ಯೋನುಪ್ರೇ ಪಂಥಾಯಸ್ತೆ ಸ್ವೇತರೋ ದೇವಯಾನಾದ ಚಕ್ಷುಷ್ಮದೇ ಓಂ ಶುಭಂ ಜಗಂತಮಿಲ್ವಾನು ಮೃಗನ್ನ ಭೀಮೋ ಹಸ್ರಮುಗ್ರಂ ರಾಜವಿತ್ರೇಭ್ಯಸ್ತವಾನೋನ್ಯಂತೆ ಅಸ್ಮಿನ್ಯೋಪಸೇನಾ ಸ್ವಾಹಾ.
ನಮಸ್ಕಾರ ಸರ್.
ನಮಸ್ತೆ. ಮನುಷ್ಯನಿಗೆ ಆ ಪೂರ್ಣ ಆಯುಸ್ಸು ಅಂದ್ರೆ ಆ ಅರವತ್ತು ವರ್ಷ.
ಓಕೆ.
ಆ ಅರವತ್ತು ವರ್ಷದಲ್ಲಿ ನಮ್ಮ ನಾವು ಯಾವ ಒಂದು ಸಂವತ್ಸರದಲ್ಲಿ ಹುಟ್ಟಿರ್ತೀವೋ, ಇವಾಗ ಈ ವಾ ಈ ಈ ಪ್ರಸ್ತುತ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ನಾವು ಹುಟ್ಟಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಸರ್ಕಲ್ ವಿಶ್ವಾವಸುವಿಂದ ಮತ್ತೆ ವಿಶ್ವಾವಸು ಬರೋಕೆ ಅರವತ್ತು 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 ವರ್ಷಗಳು ಅಂತ ಅರವತ್ತು ಸಂವತ್ಸರಗಳು.
ಅರವತ್ತು ವರ್ಷಗಳು.
ನಾವು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಅರವತ್ತು ಸಂವತ್ಸರಗಳು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅಲ್ಲಿಗೆ ಅರವತ್ತು ವರ್ಷ ನಮಗೆ ಕಂಪ್ಲೀಟ್ ಆಗಿರುತ್ತೆ.
ಹ್ಞೂ
ಆ ನ- ಅದು ನಮಗೆ ಒಂದು ಪೂರ್ಣ ಆಯುಸ್ಸು. ಆ ಪೂರ್ಣ ಆಯುಸ್ಸು ಕಳೆದ ಮೇಲೆ ನಮ್ಮ ಆರೋಗ್ಯದಲ್ಲಿ ಏನೇನಾಗ್ಬೋದೋ ಗೊತ್ತಿರುತ್ತೆ. ಹಾಗಾಗಿ ಆ ಪ್ರಧಾನವಾಗಿ ಉಗ್ರ ಆ, ಅರವತ್ತು ವರ್ಷ ಶಾಂತಿಗೆ ಪ್ರಧಾನವಾದಂಥ ದೇವತೆ ಪರಮೃತ್ಯು ಅಂತ, ಅಂದ್ರೆ ಈಶ್ವರನ ಸ್ವರೂಪ
ಗುರುಗಳೇ, ಅದು ಯಾವ ಪೀಕ್ ಹಾಕೋಬೇಕು ಅಂತ ಒಂಚೂರು ಹೇಳ್ಬಿಡಿ. ಅವ್ರಿಗೆ ಹೇಳ್ಬಿಟ್ರೆ ನೀವು ಒಂದ್ಸರಿ ಹಾಕಿ.
ಓಕೆ.
ಪರಮೃತ್ಯು ಅಂತ.
ಪರಂ ಮೃತ್ಯು.
ಪರಮೃತ್ಯು ಅಂತ ಆ ಈಶ್ವರನ ಸ್ವರೂಪ.
ಹ್ಞೂ
ಆ ದೇವರನ್ನ ನಾವು ಆರಾಧನೆ ಮಾಡಿ ಅವರಿಗೆ ಬೇಕಾದಂಥ ಹವಿಸ್ಸುಗಳನ್ನೆಲ್ಲ ಕೊಟ್ಟು, ಮತ್ತು ಅದರ ಜೊತೆಗೆ ನಾವು ಈ ಅರವತ್ತು ವರ್ಷಗಳ ಕಾಲ ಸಂವತ್ಸರ ಮೇಲೆ ವಿಶ್ವಾವಸುವಿಂದ ಪ್ರಾರಂಭ ಮಾಡಿ ಮತ್ತೆ ವಿಶ್ವಾವಸುವರೆಗೂ ಯಾವ್ಯಾವ ಸಂವತ್ಸರಗಳಿರುತ್ತೋ ಆ ಸಂವತ್ಸರಗಳಿಗೆ ಒಂದೊಂದು ದೇವರುಗಳಿರುತ್ತೆ. ಆ ದೇವರುಗಳಿಗೂ ಸಹ ನಾವು ಹೋಮವನ್ನು ಕೊಡೋದು. ಮತ್ತು ನಾವು ತಿಥಿ, ಈಗ ಪಾಡ್ಯ, ಬಿದಿಗೆ, ತದಿಗೆ, ಚೌತಿ ಅಂತ ಇರುತ್ತೆ, ಆ ತಿಥಿಗಳಿಗೂ ಹೋಮಗಳು. ಆಮೇಲೆ ವಾರಗಳು, ಸೋಮವಾರ, ಮಂಗಳವಾರ ಇರುತ್ತೆ. ಆ ಒಂದೊಂದು ವಾರಕ್ಕೂ ಒಂದೊಂದು ದೇವತೆಗಳಿದೆ, ಆ ದೇವತೆಗಳಿಗೆ ಹೋಮ. ಮತ್ತು ನಕ್ಷತ್ರ, ನಮ್ಮ ನಮ್ಮ ನಕ್ಷತ್ರ ಇರುತ್ತೆ. ಆದರೆ ಅಶ್ವಿನ್ಯಾದಿ ರೇವತಿವರೆಗೂ ನಕ್ಷತ್ರಗಳಿರುತ್ತೆ. ಆ ಎಲ್ಲ ನಕ್ಷತ್ರಗಳಿಗೂ ಸಹ ಒಂದೊಂದು ದೇ ಅಧಿದೇವತೆಗಳಿರುತ್ತೆ, ಆ ದೇವತೆಗಳಿಗೆ ಹೋಮ. ಮತ್ತು ಈ ಇಪ್ಪತ್ತೇಳು ನಕ್ಷತ್ರಕ್ಕೆ ಇಪ್ಪತ್ತೇಳು ಯೋಗಗಳು, ಯೋಗ ಯೋಗಗಳು, ಆ ಯೋಗಗಳಿಗೂ ಒಂದೊಂದು ದೇವತೆ, ಅದು ಹೋಮ. ಮತ್ತು ಹನ್ನೆರಡು ಕರಣಗಳು ಅಂತ ಇರುತ್ತೆ ನಮ್ಮ ಹಿಂದೂ ಕ್ಯಾಲೆಂಡರಲ್ಲಿ. ಹನ್ನೆರಡು ಕರಣಗಳಿಗೂ ಸಹ ಹೋಮಗಳು. ವಾರ, ನಕ್ಷತ್ರ, ನಾವು ಚೈತ್ರಾದಿ ಮಾಸಗಳು ಬರುತ್ತೆ, ಹನ್ನೆರಡು ಮಾಸಗಳು, ಆ ಮಾಸಗಳಿಗೂ ಹೋಮ. ಯಾಕೆ ಮಾಡಬೇಕು ಅಂದ್ರೆ ನಾವು ಈ ಒಂದು ವರ್ಷಗಳ ಕಾಲ ಅವೆಲ್ಲದರಲ್ಲೂ ಇರ್ತೀವಿ ನಾವು. ಅದೆಲ್ಲರಿಗೂ ಸಂತೃಪ್ತಿ ಪಡಿಸೋಕ್ಕೋಸ್ಕರ ಆ ಒಂದು ದೇವತೆಗಳಿಗೆ ನಾವು ಹವಿಸ್ಸನ್ನು ಕೊಟ್ಟು ನಮ್ಮ ಮುಂದಿನ ಆಯಸ್ಸು ಅಂದ್ರೆ ನಮ್ಮ ಮುಂದಿನ ಮುಂದಿನ ಎಲ್ಲ ಆಯಸ್ಸುಗಳು ಅಭಿವೃದ್ಧಿ ಹೊಂದ ನಮ್ಮ ಆರೋಗ್ಯವನ್ನು ಕೊಡಲಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಈ ಉಗ್ರ, ಇದಕ್ಕೆ ಪ್ರಧಾನವಾಗಿ ಹೇಳ್ತಕ್ಕಂಥದ್ದು ಉಗ್ರ ರಥ ಶಾಂತಿ ಅಂತ ಹೇಳ್ತೀವಿ. ಉಗ್ರ ರಥ ಶಾಂತಿ, ಷಷ್ಠ ಪೂರ್ತಿ ಶಾಂತಿ ಅಂತ ನಾವು ಜನರಲ್ ಆಗಿ ಕರೆಯೋದು. ಕೆಲವರು ಷಷ್ಠಿ ಪೂರ್ತಿ ಆದ್ಮೇಲೆ ಮಾಡ್ಕೋತಾರೆ, ಕೆಲವರು ಷಷ್ಠಬ್ದಿ ಅಂದ್ರೆ ಅರವತ್ತನೇ ವರ್ಷ ನಡೀತಿರುವಾಗೆ ಮಾಡ್ತಾರೆ, ಕೆಲವರು ಅರವತ್ತು ವರ್ಷ ಕಳೆದ ನಂತರ ಮಾಡ್ತಾರೆ. ಒಟ್ಟಿನಲ್ಲಿ ಉಗ್ರ ರಥ ಶಾಂತಿ ಅಂತ ಅಂದ್ರೆ ಉಗ್ರ ಮೃತ್ಯುಂಜಯ ಅಂತ ಇದಕ್ಕೆ ಪ್ರಧಾನವಾಗಿ ಹೇಳ್ತಾರೆ. ಆ ಉಗ್ರ ಮೃತ್ಯುಂಜಯವನ್ನ ಪ್ರಧಾನವಾಗಿ ಆರಾಧನೆ ಮಾಡಿ ಅವನಿಗೆ ಅಭಿಷೇಕಗಳಾದಿಗಳನ್ನು ಮಾಡಿ ಮತ್ತೆ ಅವಭೃತ ಸ್ನಾನವನ್ನು ಮಾಡ್ತೀವಿ. ಈಗ ಅಭಿಷೇಕವನ್ನು ಮಾಡಿಸ್ತೀವಿ.
ಹ್ಞೂ
ಯಾಕೆ ಅಂದ್ರೆ ಅವಳಿರ್ತಕ್ಕಂಥ ಎಲ್ಲ ದೋಷಗಳು, ದುಷ್ಟಾರಿಷ್ಟ ಎಲ್ಲ ಆಯು ಯಾವುದೇ ಅಪಮೃತ್ಯುಗಳಿದ್ರು ಅದೆಲ್ಲವನ್ನು ಸಹ ನಾವು ಆ ಕಳಶಗಳಿರ್ತಕ್ಕಂಥ ತೀರ್ಥದಲ್ಲಿ ಆಹ್ವಾನ ಮಾಡಿರ್ತೀವಿ. ಆ ತೀರ್ಥದಿಂದ ಎಲ್ಲ ಬಂಧು ಬಾಂಧವರು, ಮೊದಲನೇದಾಗಿ ಹಿರಿಯರು, ಆನಂತರದಲ್ಲಿ ಬಂಧು ಬಾಂಧವರು ಎಲ್ಲರೂ ಸಹ ಅವರಿಗೆ ಆಯುಷ್ಯು ಇನ್ನೂ ಅಭಿವೃದ್ಧಿ ಆಗಲಿ ಅನ್ನೋ ಉದ್ದೇಶದಿಂದ ಅಲ್ಲಿ ತೀರ್ಥ ಸ್ನಾನವನ್ನು ಮಾಡಿಸ್ತೀವಿ. ಮತ್ತೆ ಆನಂತರ ತೀರ್ಥ ಸ್ನಾನ ಆದಂತರ ಆ ಒಂದು ಅಮಂಗಳ, ಎಲ್ಲ ಅಮಂಗಳಗಳು ನಿವಾರಣೆ ಆಗೋದಕ್ಕಾಗಿ ಒಂದು ಬಾಣಲೆಯಲ್ಲಿ ಎಣ್ಣೆ, ಎಣ್ಣೆಯಲ್ಲಿ ಅವರ ಮುಖವನ್ನ ನೋಡ್ಕೊಳ್ತಕ್ಕಂಥದ್ದು. ಇದು ಯಾಕೆ ಮಾಡ್ತೀವಿ ಅಂದ್ರೆ ಬಾಕಿ ದಿನಗಳಲ್ಲಿ ಎಣ್ಣೆಯನ್ನ ಮುಖವನ್ನು ನೋಡ್ಕೋಬಾರ್ದು, ಯಾಕೆಂದ್ರೆ ಅದು ಅಮಂಗಳ. ಹಾಗಾಗಿ ಈ ದಿನಗಳಲ್ಲಿ ಆ ಅಮಂಗಳವನ್ನು ನಿವಾರಣೆ ಮಾಡಿ ಉತ್ತರೋತ್ತರವಾಗಿ ಅವ್ರ ಕೈಲಿ ದುರ್ದಾನವನ್ನು ಕೊಡಿಸ್ತೀವಿ. ಹತ್ತಿ, ಎಳ್ಳು, ಬೆಲ್ಲ, ಕಂಬಳಿ, ಎಣ್ಣೆ ಬಾಂಡ್ಲಿ, ಇವುಗಳನ್ನ ದುರ್ದಾನಗಳು ಅಂತ. ಇದನ್ನ ಯಾವ
ಒಂಬತ್ತು ಕೊಟ್ರಲ್ಲ, ಒಂಬತ್ತು ದಾನಗಳನ್ನ ಕೊಟ್ಟರು, ಆರು, ಓಕೆ.
ಆರು ಮೈನ್ ಆಗಿ ಆರು ದಾನಗಳು.
ಹ್ಞೂ
ಇದು ಆರು ದಾನಗಳು. ಇದು ಯಾಕೆ ಕೊಡ್ತೀವಿ ಅಂದ್ರೆ ಬಾಕಿ ದಿನಗಳಲ್ಲಿ ಹತ್ತಿ ಎಲ್ಲ ದಾನ ಕೊಡಲ್ಲ, ಹತ್ತಿ ಕೊಡಲ್ಲ, ಆಮೇಲೆ ಎಣ್ಣೆ ಬಾಂಡ್ಲಿ ದಾನ ಕೊಡಲ್ಲ, ಕಂಬಳಿ ದಾನ ಕೊಡಕ್ ಹೋಗಲ್ಲ, ಇಂಥವೆಲ್ಲ ದಾನ ಕೊಡಲ್ಲ ಇದರಲ್ಲಿ.
ಹಾಂ
ಹಾಗಾಗಿ ಇದು ಕೂಷ್ಮಾಂಡ ಅದನ್ನು ಕೊಡಕ್ ಹೋಗಲ್ಲ. ಇವೆಲ್ಲ ಅಮಂಗಗಳು. ಈ ದಿನ ಈ ಸಂದರ್ಭದಲ್ಲಿ ಅವರು ಎಲ್ಲ ದೋಷಗಳು ನಿವಾರಣೆಯಾಗಿ ಉತ್ತರೋತ್ತರವಾಗಿ ಅವ್ರಿಗೆ ಮತ್ತೆ ಹೆಚ್ಚಿನ ರೀತಿಯಾದಂಥ ಆಯಸ್ಸನ್ನ ಉಗ್ರಮೂರ್ತಿಯನ್ನು ಕೊಡ್ಲಿ ಅನ್ನೋ ಉದ್ದೇಶದಿಂದ ಆ ಅಭಿಷೇಕದ ಸಂದರ್ಭದಲ್ಲೇ ಅವ್ರ ಕೈಲಿ ದುರ್ದಾನವನ್ನ ಕೊಡಿಸಿ ಅವ್ರಿಗೆ ಆಯುಷ್ಯನ್ನು ಹೆಚ್ಚು ಮಾಡಿ ಅವ್ರನ್ನ ಮತ್ತೆ ಆನಂತರದಲ್ಲಿ ಮುಂದಿನ ನೆಕ್ಸ್ಟ್ ಅವರ ಧರ್ಮಕಾಂತಿಗೆ ಮುಂದೆ ಇನ್ನೂ ದೀರ್ಘ ಸೌಮಂಗಲ್ಯ ಆಗಬೇಕು ಅನ್ನೋ ಉದ್ದೇಶದಿಂದ ಈಗ ಎರಡನೇ ತಾಳಿಯನ್ನ ಕಟ್ತಕ್ಕಂಥ ಉದ್ದೇಶ.
ಮ
ಇದಿಷ್ಟು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಬಂದಿರತಕ್ಕಂಥ ಈ ಷಷ್ಠಿ ಪೂರ್ತಿ ಶಾಂತಿ ಅಥವಾ ಉಗ್ರರಥ ಶಾಂತಿ ಅಂತ ಇದಕ್ಕೆ ನಾವು ಹೇಳ್ತೀವಿ.
ನಮಸ್ಕಾರ sir, thank you so much.
ಶ್ರೀಮಾತ್ರೇ ನಮಃ. ಜೈ ಶ್ರೀರಾಮ್. ಎಲ್ಲರೂ ಈ ವಿಡಿಯೋನ ಇಂಟ್ರೆಸ್ಟಿಂಗಾಗಿ ಇದುವರೆಗೂ ನೋಡಿದ್ದಕ್ಕೆ ಬಹಳ ಧನ್ಯವಾದಗಳು. ಗುರುಗಳ ಇದರ ಎಕ್ಸ್ಪ್ಲನೇಷನ್ನು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದನ್ನು ಏಕೆ ಮಾಡಬೇಕು, ಯಾವುದಕ್ಕೋಸ್ಕರ ಮಾಡಬೇಕು? ನಾವು ನಾರ್ಮಲ್ಲಾಗಿ ಬರ್ತ್ಡೇಗಳು, ಆ್ಯನಿವರ್ಸರಿಗಳನ್ನ ಆಚರಣೆ ಮಾಡ್ಕೊಳ್ತೀವಿ. ಈ ಥರ ಒಂದು ಸಾಂಪ್ರದಾಯಿಕವಾಗಿ ಮತ್ತು ನಮ್ಮ ಹಿಂದೂ ಧರ್ಮದ ಪ್ರಕಾರ ಯಾವ ರೀತಿ ಹೇಗೆ ಅಂದರೆ, ನಾವು ಈ ಅರವತ್ತು ವರ್ಷಗಳ ಕಾಲ ಈ ಭೂಮಿ ಮೇಲೆ ಇರೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂತಹ ಪ್ರತಿಯೊಂದು ದೇವತೆಯೂ ನಾವಿಲ್ಲಿ ಆಹ್ವಾನ ಮಾಡಿ ಅವ್ರಿಗೆಲ್ಲ ಒಂದು thanks ಕೊಡ್ತಾಯಿದ್ದೀವಿ. Thanks giving ಅಂತ ಹೇಳ್ತಾರಲ್ಲ, ಆ ಥರ ಒಂದು ದೇವತೆಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ, ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀವಿ. ನಮಗೆ ಅರವತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಯಾವುದೇ ಕಷ್ಟ ನಷ್ಟ ಇಲ್ದಿರ ಪ್ರತಿ ವರ್ಷವನ್ನು ಕಳ್ಕೊಂಡು ಬಂದಿದ್ದೀವಿ. ಇಲ್ಲಿಗೆ ಒಂದು ಸಂಪೂರ್ಣವಾದಂತಹ ಒಂದು ಅರವತ್ತು ವರ್ಷಗಳು ಅಂದರೆ ನಮ್ಮ ಹಿಂದೂ ಕ್ಯಾಲೆಂಡರ್ ಪ್ರ ಪ್ರಕಾರ ಇರ್ತಕ್ಕಂಥ ಅರವರ್ಷ ಅರವತ್ತು ವರ್ಷಗಳನ್ನ ನಾವು ತಲುಪಿದ್ದೀವಿ. ಇದಕ್ಕೋಸ್ಕರ ಒಂದು thanks ಹೇಳ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಗುರುಗಳು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಎಲ್ಲರೂ ಅವರವರ ಜೀವನದಲ್ಲಿ ಈ ಥರ ಒಂದು ಸುಸಂದರ್ಭ ಬರೋದಕ್ಕೆ ಕಾಯ್ತಾ ಇರ್ತಾರೆ, ತುಂಬ ವರ್ಷಗಳಿಂದ ಕಾಯ್ತಾ ಇರ್ತಾರೆ. ಅನುಕೂಲ ಇರೋರು ದೇವರು ಭಗವಂತನೇ ಮಾಡಿಸ್ಕೋಬೇಕು ಇಂಥದನ್ನೆಲ್ಲ ಮಾಡಿಸ್ಕೊಳ್ತಾ ಇದ್ದಾರೆ.
ಎಲ್ಲರಿಗೂ ಅವಕಾಶಗಳು ಬರಲ್ಲ, ಬಂದ್ರೂ ಸಂದರ್ಭಗಳು ಹೇಗಾಗುತ್ತೆ ಗೊತ್ತಿಲ್ಲ. ಸೊ ಇಂತಹ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನನಗೆ ತುಂಬ ಸಂತೋಷವಾಗಿದೆ. ಹಾಗೆ ಎಲ್ಲರೂ ನಮ್ಮ ಸಮವಯಸ್ಕರು ತುಂಬ ಜನ ಪಾಲ್ಗೊಂಡಿದ್ದರು. ಕಾರ್ಯಕ್ರಮ ತುಂಬ ವಿಶೇಷವಾಗಿತ್ತು. ಇಲ್ಲಿ ಅನೇಕ ದಾನ ಧರ್ಮಗಳನ್ನು ಕೊಟ್ಟರು. ಹಾಗೆ ತುಲಾಭಾರ ಒಂದು ವಿಶೇಷ. ಇಲ್ಲಿ ತುಲಾಭಾರದ ಒಂದು ತ್ರಾಸನ್ನು ಇಲ್ಲಿಗೆ ತರಿಸಿ ಇದಕ್ಕೆ ಹೂವಿನ ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ಇದಕ್ಕೆ ಮತ್ತು ಯಾವ ರೀತಿ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ ತುಲಾಭಾರವನ್ನು ಕೊಟ್ಟರು. ತುಲಾಭಾರದಲ್ಲಿ ಅಕ್ಕಿ, ಬೆಲ್ಲ, ತುಪ್ಪ ಹೀಗೆ ಅವರು ಮನಸ್ಸಲ್ಲಿ ಏನೇನು ದಾನ ಕೊಡಬೇಕು ಅಂದ್ಕೊಂಡಿದ್ರು ಅದನ್ನು ಮುಂಚಿತವಾಗಿ ಸಿದ್ಧತೆ ಮಾಡಿಕೊಂಡು ತುಲಾಭಾರವನ್ನು ಕೊಟ್ಟರು. ಇಲ್ಲಿ ಶ್ರೀಕೃಷ್ಣ ತುಲಾಭಾರ ನಮಗೆ ಮನಸ್ಸಿಗೆ ಬರುತ್ತೆ. ಒಂದು ತುಳಸಿ, ಸಣ್ಣ ತುಳಸಿ ದಳದಲ್ಲಿ ಶ್ರೀಕೃಷ್ಣನನ್ನು ತುಲಾಭಾರ ಮಾಡಿರ್ತಕ್ಕಂಥ ಒಂದು ರುಕ್ಮಿಣಿ ದೇವಿಯ ಕತೆ ಇಲ್ಲಿ ನೆನಪಾಗತ್ತೆ ನಮಗೆ. ತುಂಬ ಚೆನ್ನಾಗಿತ್ತು. ನಮ್ಮ ಆಧ್ಯಾತ್ಮಿಕ ಹಾಗೂ ಹಿಂದೂ ಧರ್ಮದ ಕೆಲವೊಂದು ಇಲ್ಲಿ ಬಿಂಬಿಸಲಾಗಿತ್ತು. ನನಗೆ ತುಂಬ ಖುಷಿಯಾದಂತಹ ವಿಚಾರ. ಹಾಗಾಗಿ ಈ ವಿಡಿಯೋ ನಿಮ್ಮ ಮುಂದೆ ತಗೊಂಡು ಬರ್ತಾಯಿದ್ದೀನಿ. ಯಾರೆಲ್ಲ ಷಷ್ಠ್ಯಾಬ್ದ ಷಷ್ಠಿ ಪೂರ್ತಿ ಉಗ್ರರಥ ಶಾಂತಿ ಮಾಡ್ಕೊಂಡಿದ್ದೀರಾ ಕಾಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ ನನ್ನ ಕಡೆಯಿಂದ.
ಹಾಗೆ ಮೊಮ್ಮಗನಿಂದ ಕೇಕ್ನ
ಎಲ್ಲರಿಗೂ ವಿಶಸ್ಸು. ಕಟ್ ಮಾಡಿಸಲಾಯಿತು. ಮಗಳು, ಅಳಿಯ, ಮೊಮ್ಮಗ ತುಂಬ ಖುಷಿಯಿಂದ ಆಚರಣೆ ಮಾಡಿರ್ತಕ್ಕಂತಹ ಈ ಒಂದು ಸಂದರ್ಭದಲ್ಲಿ ಮಹಾಲಕ್ಷ್ಮಿ ಮತ್ತು ಅಣ್ಣನಿಗೆ ನನ್ನ ಕಡೆಯಿಂದ ವಿಶಸ್ಸು ತಿಳಿಸ್ತಾ ಇದ್ದೀನಿ. ಹಾಗೆ ಒಳ್ಳೆಯ ಊಟ ಇತ್ತು, ಒಳ್ಳೆಯ ರಿಟರ್ನ್ ಗಿಫ್ಟ್ ಸಹ ಇತ್ತು. ತುಂಬ ಚೆನ್ನಾಗಿರ್ತಕ್ಕಂತಹ ಈ ಒಂದು ಸಂದರ್ಭವನ್ನು ನಿಮ್ಮ ಮುಂದೆ ತಗೊಂಡು ಬಂದಿದ್ದೀನಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಹಾಗೆ ಒಂದು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸ್ಕೊಡಿ. ನನಗೆ ಸಪೋರ್ಟ್ ಮಾಡಿರ್ತಾ ಇರ್ತಕ್ಕಂತಹ ಎಲ್ಲ ವ್ಯೂವರ್ಸ್ಗೂ ಅನೇಕ ಅನೇಕ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮುಂದೆ ಸಿಕ್ಕಣ. ನಮಸ್ತೆ. ಸರ್ವೇ ಜನ ಸುಖಿನೋ ಭವಂತು. ಹರಿ ಓಂ.